ಂತೋಧರ ಕುಟುಂಬಗಳನ್ನ ನಾವು ಕರೆಸಿ ಅವ್ರಿಗೆ ಒಂದು ಸನ್ಮಾನ ಮಾಡಿ ಅವರ ನೋವಲ್ಲಿ ನಾವು ಸ್ಪಂದಿಸಿ ನಮ್ಮ ದೇಶಕ್ಕಾಗಿ ತನ್ನ ಜೀವವನ್ನೇ ಕೊಟ್ಟ ಒಬ್ಬ ವ್ಯಕ್ತಿಗೋಸ್ಕರ ಅವ್ರ ಮನೆಯವ್ರನ್ನಾಗಿ ಅವ್ರ ತಾಯಿನವ್ರನ್ನ ಕರೆಸಿ ನಮ್ಮ ಆಚರಿಸುವಂತ ಪದ್ಧತಿ शहीद जवान भरत मस्के की पत्नी हूँ लक्ष्मी मस्के बेलगाम से आई हूँ इधर जयराम सर का जन्मदिन है तो उस अवसर पर उन्होंने हमें बुला के जो सम्मान दिया हमारा जो सम्मान किया उसके लिए हम बहुत बहुत आभारी है बोत -बोत ನಮ್ಮ ದೇಶ ಕಾಯುವಂಥ ಸೈನಿಕರ ಒಂದು ಯಾರು ತೀರ್ಪಟ್ಟಿದ್ದಾರೆ ಅಂತ ಕುಟುಂಬದವರನ್ನ ಕರೆಸಿ ಅವ್ರಿಗೆ ನಾವಿದೀವಿ ಅನ್ನ ಒಂದು ಧೈರ್ಯ ತುಂಬುವಂಥ ಕೆಲಸ ಪ್ರತಿ ವರ್ಷದಂತೆ ಜಯನ್ ಅವರು ಮಾಡಿದ್ದಾರೆ ನಿಜಕ್ಕೂ ನಾನು ಅದಕ್ಕೆ ಜೈನ್ ಅವರಿಗೆ ಪೂರ್ವವಾಗಿ ಧನ್ಯವಾದಗಳೆಲ್ಲ ಬಯಸ್ತೀನಿ ಏನು ದೇಶಕ್ಕಾಗಿ ಪ್ರಾಣವನ್ನ ತೆತ್ತಂಥ ಕಾರ್ಗಿಲ್ ಯುದ್ಧದಲ್ಲಿ ಪ್ರಾಣವಂತ ತೆತ್ತಂಥ ಭರತ್ ಮಿಸ್ಕಿನ್ ಅಂತ ಅವರ ಧರ್ಮ ಕರೆದು ಅವರಿಗೆ ವಿಶೇಷವಾಗಿ ಅವರಿಗೆ ಸನ್ಮಾನ ಮಾಡಿ ಅವರ ಸನ್ಮಾನದ ಮುಖಾಂತರ ಸಿ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿರ್ತಕ್ಕಂಥದ್ದು ಒಂದು ವಿಶೇಷ ಮತ್ತು ಇದು ಅವರಲ್ಲಿರ್ತಕ್ಕಂಥ ದೇಶ ಪ್ರೇಮವನ್ನು ವ್ಯಕ್ತ ವ್ಯಕ್ತಪಡಿಸುವಂಥದ್ದು ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡೋದು ಹಂಗೆ ಏನು ಯೋಧರು ನಮ್ಮ ದೇಶಕ್ಕಾಗಿ ಯುದ್ಧದಲ್ಲಿ ಪ್ರಾಣ ಕೊಟ್ಟ ಅವರ ಕುಟುಂಬಗಳನ್ನ ಕರೆಸಿ ನಮಗೊಂದು ಅವರಿಗೆ ಅವ್ರಿಗೆ ಒಂದು ಲಕ್ಷ ಇರ್ಬೋದು ಎರಡು ಲಕ್ಷ ಇರ್ಬೋದು ಒಂದು ಅಳಿಲು ಸೇವೆ ಮಾಡಿ ನಾವು ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದೀವಿ ಇದರಲ್ಲಿ ಪಕ್ಷಾತೀತವಾಗಿ ನಮ್ಮ ಸ್ನೇಹಿತರು ಮಿತ್ರರು ಸಂಬಂಧಿಕರು ಎಲ್ಲ ಬಂದು ಆಶೀರ್ವಾದ ಮಾಡಿದ್ದೀರಾ ಅವ್ರಿಗೆಲ್ಲರೂ ಉತ್ಪೂಲವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ನಮ್ಮ ಒಂದು ಇದು ಐವತ್ತೈದನೇ ವರ್ಷದ ಹುಟ್ಟುಹಬ್ಬ ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಆ ಲಕ್ಷ್ಮೀನಾರಾಯಣ ವೆಂಕಟರಮಣ ಸ್ವಾಮಿ ಆಶೀರ್ವಾದದಿಂದ ನಮ್ಮ ಧ್ರುವ ತಾಯಿ ಆಶೀರ್ವಾದದಿಂದ ಎಲ್ಲ ತಾಯಿ ಆಶೀರ್ವಾದ ಎಲ್ಲ ದೇವರುಗಳ ಆಶೀರ್ವಾದದಿಂದ ಎಲ್ಲ ಹಿರಿಯರ ಆಶೀರ್ವಾದದಿಂದ ಇವತ್ತು ಐವತ್ತೈದನೇ ಹುಟ್ಟುಹಬ್ಬದ ಒಂದು ಆಚರಣೆ ನಾವು ಹುಟ್ಟುಹಬ್ಬ ಆಚರಣೆ ಅಂದ್ರೆ ನಮ್ಮ ದೇಶಕ್ಕಾಗಿ ಪ್ರಾಣತೆತ್ತ ಕುಟುಂಬಗಳನ್ನ ತಾಯಿನಾಗಲಿ ಮನೆಯವ್ರನ್ನಾಗಲಿ ಕರೆದು ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಅಳಿಲು ಸೇವಿ ಒಂದು ಲಕ್ಷ ಎರಡು ಲಕ್ಷ ನಾವು ಒಂದು ಒಂದು ಅವ್ರ ಸೇವೆ ಮಾಡಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋವಂಥ ಪದ್ಧತಿ ಈ ಬಾರಿ ಬೆಳಗಾವಿಯಿಂದ ಭರತ್ ಮ ಮಸ್ಕಿನ್ ಅಂತ ಅವರ ಮನೆಯವ್ರನ್ನ ಲಕ್ಷ್ಮಿ ಅಂತ ಕರೆಸಿ ಅವ್ರಿಗೆ ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಕಾಣಿಕೆ ಕೊಟ್ಟು ಒಂದು ಹುಟ್ಟುಹಬ್ಬನ ಆಚರಿಸ್ಕೊಂಡ್ರಿ ನಮ್ಮ ಹುಟ್ಟುಹಬ್ಬಕ್ಕೆ ಹಿರಿಯರು ದೊಡ್ಡವರೆಲ್ಲ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಪ್ರತಿ ವರ್ಷದಂತೆ ನಾವು ಯಾಕೆಂದರೆ ದೇಶಕ್ಕಾಗಿ ಪ್ರಾಣತೆತ್ತ ಯೋಧರ ಯೋಧರು ಅದು ನಾವು ಏನೋ ಅದರ ಅದರ ಧೂಳಷ್ಟು ನಾವು ಮಾಡೋಕ್ಕಾಗಲ್ಲ ಆದರೂ ಒಂದು ಹುಟ್ಟು ಹಬ್ಬನ ಒಂದು ದೇಶಕ್ಕಾಗಿ ನಮ್ಮೆಲ್ಲರಿಗಾಗಿ ಪ್ರಾಣ ತೆತ್ತ ಒಬ್ಬ ಯೋಧರ ಕುಟುಂಬಗಳನ್ನ ಕರೆಸಿ ಪ್ರತಿ ವರ್ಷದಂತೆ ಈ ವರ್ಷ ಹುಟ್ಟು ಹಬ್ಬ ಆಚರಿಸ್ಕೊಂಡಿದ್ದೀವಿ ಯಾರ್ಯಾರು ಬಂದು ನಮಗೆ ಆಶೀರ್ವಾದ ಮಾಡಿದರೆ ಅವ್ರಿಗೆಲ್ಲ ಉತ್ಪೂರ್ವಕವಾಗಿ ಧನ್ಯವಾದಗಳು ನಮಸ್ಕಾರ ಇವತ್ತೆಲ್ಲ ತಾವೆಲ್ಲ ನೋಡ್ತಾ ಇದ್ದೀರಿ ಇವತ್ತು ನಮ್ಮ ಹೊಸಕೋಟೆಯ ಸಿ ಅವ್ರದ್ದು ಹುಟ್ಟು ಹಬ್ಬ ಈ ಹುಟ್ಟು ಹಬ್ಬಕ್ಕೆ ತಾವೆಲ್ಲ ಬಂದಿರಿ ಮಾಧ್ಯಮದವರು ಬಂದಿರಿ ಮತ್ತೆ ಹಿರಿಯರು ಮತ್ತೆ ಊರಿನ ಜನ ಮತ್ತೆ ನಮ್ಮ ಜನಾಂಗದವರು ಎಲ್ಲರೂ ಇವತ್ತು ಹುಟ್ಟು ಹಬ್ಬಕ್ಕೆ ಬಂದು ಹುಟ್ಟು ಹಬ್ಬವನ್ನು ಆಚರಣೆ ನಾವು ಮಾಡಿದ್ದೇವೆ ಈಗಾಗಲೇ ಅವ್ರು ತಿಳಿಸಿದಾಗೆ ಅವರು ಹುಟ್ಟು ಹಬ್ಬ ಒಂದು ವಿಶೇಷವಾದಂಥ ಹುಟ್ಟು ಹಬ್ಬ ವಿಶೇಷ ಅಂತೇಳಿದ್ರೆ ಈಗಾಗಲೇ ಏನು ದೇಶಕ್ಕಾಗಿ ಪ್ರಾಣವನ್ನು ತಂದಂಥ ಕಾರ್ಗಿಲ್ ಯುದ್ಧದಲ್ಲಿ ಪ್ರಾಣವಂತಹ ಭರತ್ ಮಿಸ್ಕಿನ್ ಅಂತ ಅವರ ಧರ್ಮಪತ್ನಿಯನ್ನು ಕರೆದು ಅವರಿಗೆ ವಿಶೇಷವಾಗಿ ಅವರಿಗೆ ಸನ್ಮಾನ ಮಾಡಿ ಅವರ ಸನ್ಮಾನದ ಮುಖಾಂತರ ಶ್ರೀ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿರ್ತಕ್ಕಂಥದ್ದು ಒಂದು ವಿಶೇಷ ಮತ್ತು ಇದು ಅವರಲ್ಲಿರ್ತಕ್ಕಂಥ ದೇಶ ಪ್ರೇಮವನ್ನು ವ್ಯ ವ್ಯಕ್ತಪಡಿಸೋವಂಥದ್ದು ಇಂತಹ ದೇಶ ಪ್ರೇಮ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಏನು ನಮ್ಮ ದೇಶದಲ್ಲಿ ಇರೋದ್ರಿಂದಲೇ ಇವತ್ತು ನಾವು ನೀವೆಲ್ಲ ಸುಖವಾಗಿ ನಿದ್ದೆ ಮಾಡಲಿಕ್ಕೆ ಸುಖ ಶಾಂತಿಯಿಂದ ಜೀವನ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಅವರ ಹಬ್ಬದ ಪರವಾಗಿ ನಾನು ತಿಳಿಸ್ತಾ ಇದ್ದೇನೆ ಈ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಮಾಲೂರು ಕ್ಷೇತ್ರದಲ್ಲಿ ಏನು ನಮ್ಮ ಜನಾಂಗದ ಪರವಾಗಿ ಚುನಾವಣೆ ಇಂಥದ್ದ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ ಅವರು ಸಹ ನಮ್ಮ ಈ ಒಂದು ಹುಟ್ಟು ಹಬ್ಬದಲ್ಲಿ ಪಾಲ್ಗೊಂಡಿದ್ದಾರೆ ಇದೊಂದು ವಿಶೇಷವಾದದ್ದು ತಾವು ಇವತ್ತೇನು ಬಂದು ಅವರಿಗೆ ಅವ್ರು ಹೇಳಿದಾಗೆ ಯಾರು ಅವರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಿದ್ದಾರೆ ಆ ಹಾರೈಕೆ ಆ ತಾಯಿ ನಾವು ಪೂಜೆ ಮಾಡ್ತಂಥ ದ್ರೌಪದಿ ತಾಯಿ ಅವರಿಗೆ ಶುಭವನ್ನು ಹಾರೈಸಲಿ ಅಂತೇಳಿ ಆ ತಾಯಿಯಲ್ಲಿ ಕೇಳ್ಕೊಳ್ತಾ ನಿಮಗೂ ಶುಭವಾಗಲಿ ಅಂತೇಳಿ ನಾನು ಮಾತು ಮುಗಿಸ್ತೇನೆ ರಮೇಶ್ ನಮ್ಮ ಜಯನವರ ಹುಟ್ಟುಹಬ್ಬ ಹುಟ್ಟೊಬ್ಬ ಐವತ್ತೈದನೇ ವರ್ಷದ ಹುಟ್ಟಹಬ್ಬ ಸರಳವಾಗಿ ಪ್ರತಿ ವರ್ಷದಂತೆ ನಮ್ಮ ದೇಶ ಕಾಯುವಂಥ ಸೈನಿಕರ ಒಂದು ಯಾರು ತೀರ್ಕೊಂಡಿದ್ದಾರೋ ಅಂಥ ಕುಟುಂಬದವ್ರನ್ನ ಕರೆಸಿ ಅವರಿಗೆ ನಾವಿದ್ದೀವಿ ಅನ್ನೋ ಒಂದು ಧೈರ್ಯ ತುಂಬುವಂಥ ಕೆಲಸ ಪ್ರತಿ ವರ್ಷದಂತೆ ಜಯನವ್ರು ಮಾಡಿದ್ದಾರೆ ನಿಜಕ್ಕೂ ನಾನು ಅದಕ್ಕೆ ಜೈನ್ ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ ಯಾಕಂದರೆ ಈ ಒಂದು ಮನಸ್ಥಿತಿ ಯಾರಿಗೂ ಬರಲ್ಲ ಯಾಕಂದರೆ ಪ್ರತಿ ವರ್ಷ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಮಾಡ್ಕೊಂಡು ಬಂದಿದ್ದಾರೆ ಯಾರು ತೀರ್ ಹೋಗಿದ್ದಾರೆ ಅವ್ರ ಕುಟುಂಬದವ್ರು ಯಾರಿದ್ದಾರೆ ಅವ್ರನ್ನ ಕರೆಸಿ ಪ್ರತಿಯೊಬ್ಬರನ್ನು ಗುರ್ಸೋ ಅಂಥದ್ದು ಜೈನವ್ರು ಮಾಡ್ತಾ ಅವ್ರಿಗೆ ಶುಭವಾಗಲಿ ಭಗವಂತ ಅವರು ಏನೆಲ್ಲ ಅಂದ್ಕೊಂಡಿದ್ದಾರೆ ಆ ಕೆಲಸ ಕಾರ್ಯಗಳೆಲ್ಲ ಶುಭವಾಗಲಿ ಅಂತ ಈ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ ಧನ್ಯವಾದಗಳು ಎಲ್ಲರೂ ನಮಸ್ಕಾರ ಈ ದಿನ ಮೇ ಆರನೇ ತಾರೀಕು ನಮ್ಮ ಭಾಳ ಆತ್ಮೀಯರಾಗಿರುವಂಥ ಪ್ರೀಯತ ಅಣ್ಣ ಅವ್ರದ್ದು ಜನ್ಮದಿನ ಅವ್ರ ಜನ್ಮದಿನ ಪ್ರತಿ ವರ್ಷ ಬಹಳ ವಿಶೇಷವಾಗಿ ಆಚರಿಸ್ಕೊಳ್ತಾ ಇರ್ತಾರೆ ಸಮಾಜಕ್ಕೆ ಒಂದು ಮಾದರಿಯಾಗಿರ್ಬೇಕು ಅಂತ ಅವರು ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಡೋದಕ್ಕೆ ಹೊರಟಿದ್ದಾರೆ ನಾವು ನೋಡ್ದಾಗಿಂದ ಹಲವು ವರ್ಷಗಳಿಂದ ಅವರು ಅವರ ಜನ್ಮದಿನದ ಪ್ರಯುಕ್ತ ನಮ್ಮ ಸೇನೆಯಲ್ಲಿ ನಮ್ಮ ಭಾರತ ದೇಶದ ರಕ್ಷಣೆಗೋಸ್ಕರ ಯಾರು ಹುತಾತ್ಮರಾಗಿರ್ತಾರೋ ಆ ಕುಟುಂಬನ ಕರೆಸಿ ಅವ್ರ ಜೊತೆ ಅವರ ಸಂಭ್ರಮನ ಹಂಚಿಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾ ಇರ್ತಾರೆ ಆ ದಿಟ್ಟಿನಲ್ಲಿ ಈ ವರ್ಷ ಬೆಳಗಾಂನಲ್ಲಿ ಹುಟ್ಟಿ ಬೆಳೆದು ಸೇನೆಗೆ ಆಯ್ಕೆಯಾಗಿ ಸುಮಾರು ಇಪ್ಪತ್ತಾರು ವರ್ಷಗಳ ಹಿಂದೆ ಕಾರ್ಗಿಲ್ ಯುದ್ಧದಲ್ಲಿ ವೀರ ಮರಣವನ್ನು ಹಮ್ಮಿರ್ತಾರೆ ಆ ಯೋಧರು ಭರತ್ ಬಬನ್ ಮಸ್ಕಿ ಅಂತ ಆ ಕುಟುಂಬನ ನಾವು ಈ ದಿನ ಜಯರಾಜ್ ಅವರ ಜನ್ಮದಿನ ಪ್ರಯುಕ್ತ ನಾವು ಇಲ್ಲಿಗೆ ಬರ್ಮಾಡ್ಕೊಂಡು ದೂರದ ಬೆಳಗಾವಿಯಿಂದ ಈ ಕಾರ್ಯಕ್ರಮಕ್ಕೆ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಸಂತೋಷ ಸಂಭ್ರಮನ ಇನ್ನಷ್ಟು ಅರ್ಥಪೂರ್ಣಗೊಳಿಸಿರ್ತಾರೆ ಹಾಗಾಗಿ ಬರ್ತಡೆ ಅಂತಂದ್ರೆ ನಾವು ಈ ಕಾಲಘಟ್ಟದಲ್ಲಿ ಕ್ಲಬ್ ಪ್ಲಬ್ಬು ಬಾರು ಹೀಗೆ ಯಾವುದೋ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ನೋಡ್ತಾ ಇರ್ತೀವಿ ಅದೆಲ್ಲವನ್ನು ಬದಿಗಿಟ್ಟು ದೇಶಕ್ಕೋಸ್ಕರ ತಿತ್ತಂತಹ ಯೋಧರ ಕುಟುಂಬನ ಅವರು ಇಲ್ಲಿ ಕರೆಸಿ ಅರ್ಥಪೂರ್ಣವಾಗಿ ಅವರ ಜನ್ಮದಿನವನ್ನು ಆಚರಣೆ ಮಾಡ್ಕೊಂಡಿರ್ತಾರೆ ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾತೃಶ್ರೀ ಲಕ್ಷ್ಮೀ ಬಬನ್ ಮಸ್ಕೆ ಮತ್ತು ಅವರ ಪುತ್ರಿ ಪೂಜಾ ಅವರು ಆಗಮಿಸಿರ್ತಾರೆ ಈ ಕಾರ್ಯಕ್ರಮನ ನೋಡಿ ಅವರು ಒಂಥರ ಆನಂದ ಭಾಸ್ಪ ಅಂತ ಹೇಳ್ಬೋದು ಅವರು ಈ ಥರದ ಕಾರ್ಯಕ್ರಮಗಳನ್ನ ಎಲ್ಲೂ ನೋಡಿರಲ್ಲ ನಮಗೋಸ್ಕರ ನಮ್ಮ ಮನೆಯವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರುವಂಥ ಈ ಕುಟುಂಬನ ಇಪ್ಪತ್ತಾರು ವರ್ಷಗಳು ಕಳೆದಿದ್ರು ಸಹ ನಮ್ಮನ್ನು ಮರಿದನೇ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರುವಂಥ ಕುಟುಂಬಕ್ಕೆ ನಾವು ಆಸರೆಯಾಗಿರ್ತೀವಿ ಅಂತ ನಮ್ಮನ್ನು ಕರೆಸಿ ಒಂದು ಗೌರವ ಸಮರ್ಪಣೆ ಮಾಡಿದ್ದಾರೆ ಅಂತ ಅವರು ಸಹ ಅವರು ಹೃದಯ ತುಂಬಿ ಹೇಳ್ಕೊಂಡಿರ್ತಾರೆ ಹಾಗಾಗಿ ಈ ಒಂದು ಕಾರ್ಯಕ್ರಮ ಸಾಮಾನ್ಯ ಯುವ ಸಮುದಾಯಕ್ಕೆ ಒಂದು ಮಾದರಿಯಾಗಲಿ ಇತ್ತೀಚಿನ ದಿನಗಳನ್ನ ಆಗಲೇ ಹೇಳ್ದಂಗೆ ಕ್ಲಬ್ ಬಾರು ಅದು ಇದು ಇವೆಲ್ಲವೂ ಸಮಾಜದ ಬಾಹಿರವಾಗಿರುವಂಥ ಕೆಲಸಗಳನ್ನ ಬಿಟ್ಟು ಸಮಾಜಕ್ಕೆ ಒಂದು ಮಾದರಿಯಾಗುವಂಥ ಕೆಲಸಗಳನ್ನ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರುವಂತಹ ಕುಟುಂಬಕ್ಕೆ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ ನಮಸ್ಕಾರ ಹಿರಿಯ ನಾಯಕರು ಆದಂಥ ಹಾಗೂ ಅಧ್ಯಕ್ಷರು ನಮ್ಮ ಜನಾಂಗದ ಅಧ್ಯಕ್ಷರು ಆಗಿದ್ದಂತಹ ನಾ ನಮಗೆ ಅಧ್ಯಕ್ಷರೇ ನಮಗೆ ಅಧ್ಯಕ್ಷರಾದಂಥ ಜಯರಾಜರವರಿಗೆ ಅವರಿಗೆ ಐವತ್ತೈದನೇ ವರ್ಷದ ಹುಟ್ಟುಹಬ್ಬದ ಒಂದು ಶುಭಾಶಯನ ನಮ್ಮ ಜನಾಂಗದ ಪರವಾಗಿ ಹಾಗೂ ನಮ್ಮ ದ್ರೌಪದಮ್ಮ ಅವರು ಅವರಿಗೆ ಹೆಚ್ಚಿಗೆ ಆರೋಗ್ಯ ಕೊಟ್ಟು ಕಾಪಾಡಲಿ ಇದೇ ಥರ ಅವರು ಜನಸೇವೆ ಮಾಡ್ಕೊಂಡು ಬರ್ತಾವ್ರೆ ಎಲ್ಲ ಅವರ ಹುಟ್ಟುಹಬ್ಬ ಬೇರೆ ಹುಟ್ಟುಹಬ್ಬ ಅಂದರೆ ಬೇರೆ ಕೇಕ್ ಕಟ್ ಮಾಡಿ ಬೇರೆ ಒಂದು ಇದು ಮಾಡೋ ಕಾರ್ಯಕ್ರಮ ಅಲ್ಲ ಒಂದು ಗುಡಿಸಿ ಒಂದು ಬಡ ಬಗ್ಗರಿಗೆ ಆಗಲಿ ಒಂದು ಇವಾಗ ಈಗಾಗಲೇ ಸ್ವಾತಂತ್ರ್ಯ ಹೋರಾಟಗಾರರಿಗೆ ವರ್ಷ ವರ್ಷ ಇದೇ ಥರ ಒಂದು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ನಡ್ಸ್ಕೊಂಡು ಬಂದವರೇ ಇದೇ ಹೆಚ್ಚಿಗೆ ಅವರು ಇನ್ನು ದೇವರ ಸೇ ಜನಗಳ ಸೇವೆ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಅವ್ರಿಗೆ ಶುಭವಾಗಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಈ ಜೈ ಜ ಕನ್ನಡ